ಬಿಜಾಪುರ್ನಾಗ ಇವತ್ತ ನಿಮಗೆ ಒಂದು ಸಣ್ಣ ಹೋಟೆಲಿಗೆ ಕರ್ಕೊಂಡು ಹೋಗ್ತೀನಿ. ಆ ಒಂದು ಸಣ್ಣ ಹೋಟೆಲ್ನ್ಯಾಗ ಒಬ್ಬಾಕಿ ಅಕ್ಕ ಐತಿ ನೋಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗೈತಿ ನೋಡ್ರಿ. ಮಸಾಲೆ ರೈಸ, ಎಗ್ ರೈಸ, ಆಮ್ಲೆಟ್ ಎಲ್ಲ ಥರ ಐಟಮ್ನು ಮಾಡ್ತಾಳೆ. ಆ ಹೋಟೆಲ್ ನೋಡಾಕ ಸಿಂಪಲ್ ಅನಿಸ್ತೈತಿ, ಆದ್ರೆ ಅಲ್ಲಿ ತಿನ್ನುವಂಥ ಊಟ ಐತಿ ನೋಡ್ರಿ, ಭಾಳ ಅಂದ್ರೆ ಭಾಳ ಯೂನಿಕ್, ನ್ಯಾಚುರಲ್ ಮತ್ತು ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಐತಿ. ಅವ್ರು ಐತಿ ನೋಡ್ರಿ, ಒಟ್ಟ ಒಂದಿಷ್ಟು ರೈಸಿಗೆ ಊಟಕ್ಕೆ ಒಂದಿಷ್ಟು ಟೇಸ್ಟಿಂಗ್ ಪೌಡ್ರನ್ನ ಐತಿ ನೋಡ್ರಿ ಹಾಕಂಗೆ ಇಲ್ಲ, ಬಳಸಂಗಿಲ್ಲ. ಭಾಳ ಅಂದ್ರೆ ಭಾಳ ನ್ಯಾಚುರಲ್ ಆಗಿ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಐತಿ ನೋಡ್ರಿ ಅವ್ರ ತಯಾರು ಮಾಡ್ತಾರೆ ಊಟನ. ವಿಡಿಯೋ ಲಾಸ್ಟ್ ತನಕ ನೋಡ್ರಿ, ಮಸ್ತ್ ಐತಿ. ಇವತ್ತ ನಾವು ಈ ಒಂದು ಹೋಟೆಲ್ಗೆ ಐತಿ ನೋಡ್ರಿ ಎಗ್ ರೈಸ್ ತಿನ್ಲಾಕ ಬಂದೀವಿ. ಬಿಜಾಪುರದಾಗ ಈ ಒಂದು ಹೋಟೆಲ್ ಬೇಗಂ ತಾಲಾಬ್ ಮುಂದೆ ಐತಿ ನೋಡ್ರಿ, ಮೇನ್ ಗೇಟಿಗೆ ಈ ಒಂದು ಪುಟ್ಟ ಹೋಟೆಲ್ ಕಾರ್ನರ್ಗ ಐತಿ. ಹೋಟೆಲ್ ಎಷ್ಟು ಸಿಂಪಲ್ ಆಗಿ ಐತಿ ನೋಡ್ರಿ. ಇವರ ಪತ್ರಾಸ್ದಿಂತ ಶೆಡ್ ಹೊಡ್ಕೊಂಡು ಮುಂದೊಂದು ಗಾಡಿನ ಹಚ್ಚಿ ಇವರ ಇದೇ ಒಂದು ಗಾಡಿ ಒಳಗ ಎಲ್ಲ ಥರ ಊಟನ, ರೈಸ್, ಅಡಿಗೆ ಎಲ್ಲಾನು ರೆಡಿ ಮಾಡ್ತಾರ, ಚಾ ಮಾಡ್ತಾರ, ಎಲ್ಲಾನು ಮಾಡ್ತಾರ. ಒಳಗಡೆ ಹಂಗೆ ಕುಂಡ್ರಾಕ ಜಾಗನೂ ಐತಿ, ಟೇಬಲ್ ಕುರ್ಚಿ ಇಟ್ಟಾರ ಮತ್ತು ಒಂದು ಕಾಟ್ ಇಟ್ಟಾರ. ಯಾಕಪ್ಪ ಅಂತಂದ್ರೆ ಕೆಲವೊಂದ್ಸಲಿ ಇವ್ರು ಐತಿ ನೋಡ್ರಿ ಇಲ್ಲೇ ಸ್ಟೇನು ಮಾಡ್ತಾರ. ನಾವಿವತ್ತ ಒಂದು ಮೂರ್ನಾಲ್ಕು ಪ್ಲೇಟ್ ಎಗ್ ರೈಸ್ ಹೇಳಿವಿ ಒಬ್ಬಾಕಿ ಅಕ್ಕಾಗ ಮಾಡಾಕ. ಅಕ್ಕ ರೆಡಿ ಮಾಡಾಕ ಸ್ಟಾರ್ಟ್ ಮಾಡಿಬಿಟ್ಟಾಳ. ಇವರು ಬರೀ ರೈಸ್ ಐಟಮ್ ಅಷ್ಟೇ ಮಾಡಂಗಿಲ್ಲ. ಇವ್ರು ಐತಿ ನೋಡ್ರಿ ಆಮ್ಲೆಟ್, ಡಬಲ್ ಆಮ್ಲೆಟ್, ಚಿಕನ್ ಊಟ, ಚಿಕನ್ 65, ಫಿಶ್ ಫ್ರೈ, ಎಲ್ಲ ಥರ ಐಟಮು ಐತಿ ನೋಡ್ರಿ. ಭಾಳ ಅಂದ್ರೆ ಭಾಳ ಕಮ್ಮಿ ಪ್ರೈಸ್ ಒಳಗೆ, ಭಾಳ ಅಂದ್ರೆ ಭಾಳ ಲೋ ಪ್ರೈಸ್ ಒಳಗೆ ಐತಿ ನೋಡ್ರಿ ಮಾಡಿಕೊಡ್ತಾರೆ. ಮತ್ತು ಟೇಸ್ಟ್ ಅಂತೂ ಏಕ್ದಮ್ ಭಾರಿ ಐತಿ.
ಖಾರ ಇಲ್ಲ ಹೊಟ್ಟೆದು, ಒಟ್ಟು ಖಾರ ಇಲ್ಲ.
ಅವ ತಿನ್ನಂಗಿಲ್ಲ, ಅವ ತಿನ್ನಂಗಿಲ್ಲ.
ಇಲ್ಲ, ಖಾರ ಇಲ್ಲ ಹೊಟ್ಟೆ.
ವೆಜ್ ಅದ, ನಾವು ಮಸಾಲೆ ರೈಸ್ ತಿಂತಾನೆ.
ಊಟ ಮಾಡ್ಬರ್ತೀಯ? 3, 4, 5.
ಎಷ್ಟು ಮೂರು ಮಂದಿದ್ ಮಾಡತ್ತಿಲ್ಲಕ್ಕ?
5, 3, 4, 5, 6,
2 ಎಕ್ಸಾಮ್ ಮಾಡಲೆ.
6, 8.
ಹಂಗೆ ನಾರ್ಮಲ್ ಮಾಡು.
ಸರಿ.
ಮಮ್ಮಿ ಕಾ ಜಲ್ದಿ
ಅವರೇ ನಾಲ್ಕು ಹೊಡಿ, ಹಂಗೆ ನಾಲ್ಕೈದು ಹೊಡಿ ಸುಮ್ಮನೆ. ಆಕಾಶದಲ್ಲಿ
ಎಷ್ಟು ಕೊಡು ಹೊಲಿಗಳು.
ನಗರ.
ಪಾಸ್.
ಹಂಗೆ ಹೊಡೆದಿ.
ಹಾಂ.
ಕರ ಕಾವರ್.
ರೆಡಿ ಆಯ್ತು ನೋಡ್ರಿ ನಮ್ಮ ಒಂದು 40 ರೂಪಾಯಿ ಎಗ್ ರೈಸ್. ಹೆಂಗಾಯ್ತು ಉಜ್ಜ ಎಗ್ ರೈಸ್?
ಫಸ್ಟ್ ಕ್ಲಾಸ್ ಆಗೈತೆ ಎಗ್ ರೈಸ್. ಟೇಸ್ಟ್ ಮಾತ್ರ ಬೆಂಕಿ ಅದ. ಸ್ಪೈಸಿ ಅದ.
ಒಂದಿಟ್ಟು ಟೇಸ್ಟಿಂಗ್ ಪೌಡ್ರ್ ಗಿವ್ಡ್ರ್ ಏನು ಯೂಸ್ ಮಾಡಲ್ಲ ನೋಡಿ.
ಏನು ಯೂಸ್ ಮಾಡಲ್ಲ.
ಫುಲ್ ನ್ಯಾಚುರಲ್.
ಹಾಂ, ನ್ಯಾಚುರಲ್ ಅದ.
ಅಣ್ಣ, ಹೆಂಗೈತಿ?
ನಾ ತಿನ್ನೋ ಟೈಮ್ ಕೊಡು. ಮಸ್ತ್.
ಚಲೋ ಆಗೈತಲ್ಲ. ಇವ್ರ ಅಕ್ಕಾರ್ದೇ ಹೋಟೆಲ್.
ಹೌದಿಲ್ಲ.
ಹಾಂ, ಈ ಅಕ್ಕನೇ ನೋಡ್ರಿ ಎಗ್ ರೈಸ್ ಮಾಡ್ದಕ್ಕಿ. ಅಕ್ಕ thanks ಅಕ್ಕ. ಏ ಅಕ್ಕ thanks ಅನ್ನ ಆ ಕಡೆ ಹೊಡ್ ಹೊಂಟಾಳಲ್ಲ. ಎಗ್ ರೈಸ್ ಟೇಸ್ಟ್ ಎಲ್ಲ ಅಂಗಡಿಗಳು ತಿಂದಿನ ನಾ ಎಗ್ ರೈಸ್, ಆದ್ರೆ ಈ ಅಂಗಡಿದ ಎಗ್ ರೈಸ್ ಅಂತೂ ಭಾರಿ ಸೂಪರ್ ಟೇಸ್ಟ್ ಐತಿ. ನ್ಯಾಚುರಲ್ ಐತಿ, ಒಂದಿಷ್ಟು ಜಾಸ್ತಿ ಖಾರ ಇಲ್ಲ, ಜಾಸ್ತಿ ಉಪ್ಪಿಲ್ಲ. ನಾರ್ಮಲ್ ಆಗಿ ಮನೆಯೊಳಗೆ ನಾವು ಹೆಂಗೆ ಎಗ್ ರೈಸ್ ಮಾಡ್ತೀವಲ್ಲ ಆ ರೀತಿ ಐತಿ ನೋಡ್ರಿ. ಈ ಒಂದು ಹೋಟೆಲ್ದಾಗ ಎಗ್ ರೈಸ, ಮಸಾಲೆ ರೈಸ ಅಷ್ಟು ಟೇಸ್ಟಿಯಾಗಿ ಮಾಡ್ತಾರೆ ನೋಡ್ರಿ. ನೀವು ಬಿಜಾಪುರದಾಗಿದ್ರಪ್ಪ ಅಂತಂದ್ರೆ ಬೇಗಮ್ ತಲಾಬ್ ಮುಂದೆ ಹೋಗಿ ಈ ಒಂದು ಸಣ್ಣ ಹೋಟೆಲ್ದಾಗ ಚಂದಂಗ ಹೊಟ್ಟೆ ತುಂಬ ಊಟ ಮಾಡ್ರಪ್ಪ.